ಎನ್ ಎಮ್ ಜಗದೀಶ್ ಗೌಡ ಅಂತೇಳಿ ಲಕ್ಷ್ಮೀ ದೇವಿ ಟ್ರಸ್ಟಿನ ಅಧ್ಯಕ್ಷರು ಇದೇ ತಿಂಗಳು ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕುವರೆಗೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ ಇಪ್ಪತ್ನಾಲ್ಕನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಹನ್ನೆರಡು ಗಂಟೆಗೆ ಈ ಒಂದು ದೇವಸ್ಥಾನನ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಸ್ವಚ್ಛತೆಯಲ್ಲಿ ಅವರ ಜೊತೆ ಇನ್ನೂ ಅನೇಕ ಯಡಿಯೂರಪ್ಪನವರು ಸದಾನಂದಗೌಡರು ಡಿ ಕೆ ಶಿವಕುಮಾರ್ ಅವರು ನಿಖಿಲ್ ಕುಮಾರಸ್ವಾಮಿ ಅವರು ಜಿ ಟಿ ದೇವೇಗೌಡರು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಉದ್ಘಾಟನೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಅಮೃತ ಆಸ್ಥಾನದಿಂದ ಉದ್ಘಾಟನೆ ಇದ್ದಾರೆ ವಿಶೇಷ ಏನು ಅಂತಂದರೆ ಈ ದೇವಸ್ಥಾನದ ವಿಶೇಷ ನಾವು ಇದು ಇನ್ನೂರು ಇನ್ನೂರೈವತ್ತು ಮುನ್ನೂರು ವರ್ಷ ಇರ್ತಕ್ಕಂಥ ಇತಿಹಾಸವುಳ್ಳಂಥ ದೇವಸ್ಥಾನ ಇದು ಇದು ಹಿಂದೆ ಒಂದು ಸ್ವಲ್ಪ ಒಂದು ಐದಾರು ಜನ ಒಳಗಡೆ ಹೋಗಕ್ಕೆ ಆಗ್ತಿಲ್ಲವಂಥ ಸಂದರ್ಭದಲ್ಲಿ ಗ್ರಾಮದ ನಾವೆಲ್ಲ ಕೂತ್ಕೊಂಡು ಇದು ಡೆಮೆಲೈಸ್ ಮಾಡಿ ಒಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾವು ಕೈ ಹಾಕಿದ್ವಿ ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯ ಹಣಕಾಸು ವ್ಯವಸ್ಥೆ ಇರಲಿಲ್ಲ ಕೈ ಹಾಕಿದ್ಮೇಲೆ ಕೊರೋನಾ ಬರ್ತು ಕೊರೋನಾ ಆದಮೇಲೆ ಒಂದು ಎರಡು ವರ್ಷ ಇದೆ ಆ ಲಕ್ಷ್ಮೀ ಕೃಪಾ ಕೋಟಕ್ಷದಿಂದ ಇವತ್ತು ಈ ಮಠದ ದೇವಸ್ಥಾನ ಇವತ್ತು ನಮ್ಮ ನಾಗನಹಳ್ಳಿ ಗ್ರಾಮದಲ್ಲಿ ಇದೆ ನಮಗೆಲ್ಲ ಇನ್ನೊಂದು ವಿಶೇಷ ಏನು ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇರ್ತಕ್ಕಂಥ ವಿಶೇಷತೆ ಇಲ್ಲಿದೆ ಯಾವುದೇ ಒಂದು ದೇವಸ್ಥಾನದಲ್ಲಿ ನೂರ ಒಂದು ಕಳಸ ಇಲ್ಲ ಪಂಚಾಲೋಹ ಕಲಸಗಳು ಎಲ್ಲೂ ಇಲ್ಲ ಇದರಲ್ಲಿ ನಾವು ಪಂಚಾಲೋಹ ಕಲಸ ಇವತ್ತು ನಾವು ಕಾಣ್ತಾ ಇದ್ದೀವಿ ಇದೊಂದು ವಿಶೇಷ ಅದರ ಜೊತೆಯಲ್ಲಿ ಅಷ್ಟಲಕ್ಷ್ಮಿಗಳು ಸುತ್ತ ಇದೆ ಪದ್ಮಾಸ್ಮ ಲಕ್ಷ್ಮಿ ಇದೆ ಅಡಿ ಗೋಪುರ ಇದೆ ಇದೆಲ್ಲ ಕೂಡ ಗ್ರಾಮಸ್ಥರ ಸಹಕಾರದಿಂದ ಒಂದು ಆಗಿರ್ತಕ್ಕಂಥದ್ದು ಅದರಿಂದ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಮುಖ್ಯಮಂತ್ರಿಯವರು ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಕ್ಕಂಥ ದೃಷ್ಟಿಯಿಂದ ಅವತ್ತೊಂದು ದಿನ ಒಂದು ಹತ್ತು ಹದಿನೈದು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಜನ ಅವತ್ತು ಪಾಲ್ಗೊಳ್ತಾ ಇದ್ದಾರೆ ಈಗ ಪ್ರಸಾದ ವ್ಯವಸ್ಥೆನೂ ಕೂಡ ಊಟದ ವ್ಯವಸ್ಥೆನೂ ಕೂಡ ನಾವು ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಪೂಜೆ ಕಾರ್ಯಕ್ರಮಗಳು ಓಮ ದಿಗ್ಬೃ ಜಲಹೋಮ ಅಷ್ಟ ದಿಗ್ಬ್ರಂಜನೆ ಹೋಮಗಳು ತದ್ರ ಹತ್ರ ಸ್ಥಾಪನೆಗಳು ಮತ್ತು ಪ್ರಾಣ ಪ್ರತಿಷ್ಠಾಪನೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಅವತ್ತು ನೆರವೇರಿತವೆ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಇಪ್ಪತ್ನಾಲ್ಕು ಕ್ಲೋಸ್ ಆಗುತ್ತೆ ಉದ್ಘಾಟನೆ ಉದ್ಘಾಟನೆ ಲಾಸ್ಟು ಇಟ್ಕೊಂಡಿರಲ್ಲ ಮಂಗಳಾರತಿ ಆದ ನಂತರ ಮುಖ್ಯಮಂತ್ರಿ ಖಂಡಿತವಾಗ್ಲೂ ಬರ್ತಾರೆ ಅದು ಈ ಕ್ಷೇತ್ರ ಅವ್ರ ಕ್ಷೇತ್ರನೇ ಅಲ್ವಾ ಚಾಮುಂಡೇಶ್ವರಿ ಕ್ಷೇತ್ರ ಗೆದ್ದೋಗಿರ್ತಕ್ಕಂಥ ಕ್ಷೇತ್ರ ಖಂಡಿತವಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಬರ್ತಾರೆ ಅವರು ಸಾಕಾರ ಮಾಡಿರೋದ್ರಿಂದ ಅವ್ರಿಗೊಂದು ಅಭಿನಂದನೆ ಹೇಳಿಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮ ಏನು ಇಪ್ಪ ಹನ್ನೆರಡರಿಂದ ಇಪ್ಪತ್ನಾಲ್ಕಕ್ಕೆ ನಡೀತಾ ಇದೆ ಅದು ಒಂದು ಸ್ವಲ್ಪ ಯಶಸ್ವಿ ಆಗಿ ಬೇಕಾದ್ರೆ ಕಾರ್ಯ ಗ್ರಾಮದ ಮುಖ್ಯ ಅದನ್ನು ಗ್ರಾಮದ ನಾನು ಕೋರ್ಕರ್ತೀನಿ ಓಕೆ